ಆತಂಕವಾದಿಗಳ ವಿರುದ್ಧ ಸಮರ ನಡೆಯುತ್ತಿದೆಯಷ್ಟೇ. ಪಾಕ್ ಭಾರತದ ಗಡಿ ಭಾಗದಲ್ಲೇ ಇರುವ ಜಮ್ಮು kashmir Pak ಆತಂಕವಾದಿಗಳು ಅಕ್ರಮ ಪ್ರವೇಶ ಮಾಡುತ್ತಲೇ ಇದ್ದಾರೆ. ಜಮ್ಮು kashmir ಸನಾತನ ಸಂಸ್ಕೃತಿಯ ಆಚರಣೆಯ ಪ್ರಮುಖ ಸ್ಥಳವೇ ಆಗಿದ್ದಿತು. kashmir Kashyapa ಮುನಿಗಳ ಹೆಸರಿನಿಂದಲೇ ಕರೆಯಲಾಗಿದೆ. ಆತಂಕವಾದಿಗಳು ಸಾಮಾನ್ಯ ಪ್ರತಿ ಬಾರಿ ಕಾಶ್ಮೀರವನ್ನು ಆಕ್ರಮಣದ ಸ್ಥಳವನ್ನಾಗಿ ಆರಿಸಿಕೊಳ್ಳುತ್ತಿದ್ದರು. ಆದರೆ ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದ ನಂತರ ಅಲ್ಲಿ ನುಸುಳುವುದು ಬಹಳವೇ ಕಷ್ಟ. ಹೀಗಾಗಿ ಜಮ್ಮುವನ್ನು ಈ ಬಾರಿ ತಮ್ಮ ಕೃತ್ಯ ಸ್ಥಳವನ್ನಾಗಿ ಆರಿಸಿಕೊಂಡಿದ್ದಾರೆ. ಪ್ರಮುಖ ಕಾರಣಗಳಲ್ಲಿ ಇದು ಕೂಡ ಒಂದು ಎನ್ನಬಹುದು. ಜಮ್ಮು ಪ್ರಾಂತ್ಯ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅರಣ್ಯದಿಂದ, ವನದಿಂದ ಕೂಡಿದೆ. ಹಾಗೆ ಗಿರಿಶಿಖರಗಳು ಸಾಕಷ್ಟಿದೆ. ಆದರೆ kashmir ಪರ್ವತಗಳಿಂದ, ಕಣಿವೆಗಳಿಂದ ಕೂಡಿದೆ. ಜಮ್ಮುವಿನಲ್ಲಿ ಒತ್ತೊತ್ತಾಗಿ ಬೆಳೆದ ಕಾಡಿದೆ. ಅದರ ಜೊತೆಗೆ ಸ್ವಾಭಾವಿಕ ಗುಹೆಗಳು ಸಾಕಷ್ಟಿವೆ. ಇಲ್ಲಿ ಆತಂಕವಾದಿಗಳು ಅಡಗಿಕೊಳ್ಳಲು ಅವಕಾಶವಿದೆ ಎನ್ನಬಹುದು. ಸಮರ್ಥತೆಯ ಭಾರತದ ಸೇನೆ ನುಗ್ಗಿ ನುಗ್ಗಿ ಹುಡುಕಿ ಹುಡುಕಿ ಆತಂಕವಾದಿಗಳನ್ನು ಹೊಡೆದುರುಳಿಸುತ್ತಿದ್ದಾರೆ. ಆದರೂ ಭಾರತಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ, ಹೌದಲ್ಲವೇ?